ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಬಂಧುಗಳೇ, ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ನಲ್ಲಿ ಸಾಹಿತ್ಯ ರಸಾಯನ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಈಗಾಗಲೇ ಕೆಲವಷ್ಟು ಸಂಚಿಕೆಗಳನ್ನು ಮಾಡಿದ್ದೇವೆ. ಇವತ್ತು ದಸರಾ ಆ ವಿಷಯಕ್ಕೆ ಸಂಬಂಧಿಸಿದಂತೆ ಆಗಿದೆ. ದಸರಾ ಈ ಒಂದು ಹಬ್ಬದ ವಿಶೇಷತೆ ಬಹಳ ಅಮೂಲ್ಯವಾದದ್ದು, ಅಪಾರವಾದದ್ದು. ಒಂದು ವಿಶೇಷತೆ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗೋದಿಲ್ಲ. ತಮಗೆಲ್ಲರೂ ಗೊತ್ತಿರೋ ಹಾಗೆ ಈ ದಸರಾ ಹಬ್ಬ ಏನಿದೆ, ವಿಜಯನಗರ ಸಾಮ್ರಾಜ್ಯದ ಸಂದರ್ಭದಲ್ಲಿ ಪ್ರಾರಂಭ ಮಾಡಲಾಯಿತು. ಅನೇಕ ವಿವಿಧ ಉದ್ದೇಶಗಳನ್ನು ಇಟ್ಟುಕೊಂಡು ಈ ಒಂದು ವ್ಯವಸ್ಥಿತವಾದ ಒಂದು ಆಚರಣೆಯನ್ನು ಪ್ರಾರಂಭಿಸಲಾಯಿತು. ಹಿಂದೂಗಳಿಗೆ ಇದೊಂದು ಶ್ರೇಷ್ಠವಾದ ಹಬ್ಬ. ಧಾರ್ಮಿಕ, ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ ಎಲ್ಲ ವಿಷಯಗಳನ್ನು ಒಳಗೊಂಡಂತೆ ಇರುವಂತಹ ಒಂದು ವಿಶೇಷ ರೀತಿಯ ಉತ್ಸವ, ಹಬ್ಬ ದಸರಾ ಹಬ್ಬ. ಒಂದಷ್ಟು ವಿಷಯಗಳನ್ನು ಇದ್ರ ಬಗ್ಗೆ ನಾವು ಮಾತನಾಡೋಣ. ನಾನು ವಿಜಯನಗರದ ವಿಷಯಕ್ಕೆ ಸಂಬಂಧಿಸಿದಂತೆ ಸಾಂಕೇತಿಕವಾಗಿ ಒಂದು ಚಿತ್ರವನ್ನು ಈ ತಕ್ಷಣ ಬರೆಯಲು ಒಂದು ಪ್ರಯತ್ನವನ್ನು ಮಾಡ್ತೇನೆ. ವಿಜಯನಗರ ಬಹಳ ದಸರಾ ಹಬ್ಬವನ್ನು ಆರಂಭಿಸಿ ಅದರಿಂದ ಸಾಂಸ್ಕೃತಿಕ ಮತ್ತು ಪಾರಂಪರಿಕ ವಿಚಾರಗಳನ್ನು ಎಲ್ಲ ಕಡೆ ಪ್ರಚಾರ ಮಾಡಿದಂತಹ ಒಂದು ವಿಜಯನಗರ ಸಾಮ್ರಾಜ್ಯ ಅಂತ ಖಂಡಿತ ಹೇಳಬಹುದು. ಆ ಕಾಲದಲ್ಲಿ ಅನೇಕ ಶತ್ರುಗಳು ಸುತ್ತಮುತ್ತ ಇದ್ದರು, ದಾಳಿಯನ್ನು ಮಾಡಿದ್ರು, ಆಕ್ರಮಣ ಮಾಡಿದ್ರು. ಇವರೆಲ್ಲದರ ಮುಂದೆ ಎಲ್ಲ ರೀತಿಯಿಂದಲೂ ಗಟ್ಟಿಯಾಗಿ ನಿಲ್ಲಬೇಕು ಅಂತ ಹೇಳಿ ವಿಜಯನಗರ ಅರಸರು ಆ ಕಾಲದಲ್ಲಿ ತಮ್ಮ ಗುರುಗಳ ಆಶೀರ್ವಾದದಿಂದ ವಿಜಯನಗರ ಸಂಸ್ಥಾನವನ್ನು ಸ್ಥಾಪಿಸಿದರು. ಜೊತೆಗೆ ದಸರಾ ಉತ್ಸವವನ್ನು ಪ್ರಾರಂಭಿಸಿದರು. ಮೂಲತಃವಾಗಿ ವಿಜಯನಗರದಲ್ಲಿ ದೇವಿ ಶಕ್ತಿಯನ್ನು ಪೂಜಿಸುವಂಥದ್ದು, ಇದರ ಜೊತೆ ಜೊತೆಗೆ ಸಾಂಸ್ಕೃತಿಕ, ಸಾಮಾಜಿಕ, ಆರ್ಥಿಕ ಎಲ್ಲ ವಿಷಯಗಳನ್ನು ಒಳಗೊಂಡಂತೆ ಅದನ್ನು ಜೋಡಿಸೋದು, ಅದನ್ನು ಬೆಳೆಸೋದು ಇದೇ ಕಾರ್ಯ ಆಗಿತ್ತು. ಈ ದೃಷ್ಟಿಯಲ್ಲಿ ವಿಜಯನಗರದ ಅರಸರು ಅಪಾರವಾದ ಸಾಧನೆಯನ್ನು ಮಾಡಿದರು. ಅದಕ್ಕೆ ಸಂಬಂಧಿಸಿದಂತೆ ಶಿಲ್ಪಕಲಾ ವೈಭವವನ್ನು ಕೂಡ ನಾವು ವಿಜಯನಗರದಲ್ಲಿ ಕಾಣ್ಬೋದು. ಇದಕ್ಕೆ ಒಂದು ಸಾಂಕೇತಿಕವಾಗಿ ನಾನೊಂದು ಚಿತ್ರವನ್ನು ಬರೀತಾ ಇದ್ದೇನೆ ಇಲ್ಲಿ. ಇದೇ ಒಂದು ಸಂಪ್ರದಾಯ, ಪರಂಪರೆ, ಆಚರಣೆ ಮೈಸೂರು ಅರಸರು ಮುಂದುವರಿಸ್ತಾ ಬಂದರು. ವಿಜಯನಗರದಲ್ಲಿ ಹೇಗೆ ವೈಭವದಿಂದ ನಡೀತಿತ್ತೋ ಅದೇ ರೀತಿಯಲ್ಲಿ, ಅದೇ ಮಾದರಿಯಲ್ಲಿ, ಅದೇ ನಮೂನೆಯಲ್ಲಿ ಮೈಸೂರಿನ ಅರಸರು ಕೂಡ ಅದನ್ನು ಆಚರಿಸ್ತಾ ಬಂದರು. ಹೀಗಾಗಿ ಭಾರತೀಯರಿಗೆ, ಹಿಂದೂಗಳಿಗೆ ಇದೊಂದು ಬಹಳ ವಿಶೇಷವಾದ ಪವಿತ್ರವಾದ ಹಬ್ಬ ಅಂತ ನಾವು ಖಂಡಿತ ಹೇಳಬಹುದು. ಬಂಧುಗಳೇ, ಇದಕ್ಕೆ ಸಂಬಂಧಿಸಿದಂತೆ ಒಂದು ವಿಜಯನಗರದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸುವ ರೀತಿಯಲ್ಲಿ ಹೇಗೆ ನಾವು ಈ ಹಿಂದೆ ಯಾವ ಒಂದು ಪದದ ಮುಂಚೆ ಒಂದು ಪ್ರಥಮವಾಗಿ ಒಂದು ಮೊದಲನೇ ಅಕ್ಷರ ಒಂದೇ ಅಕ್ಷರದಿಂದ ಪ್ರಾರಂಭ ಆಗಿ ಇಡೀ ವಿಷಯವನ್ನು ಅದರಲ್ಲೇ ಪೂರ್ಣ ಹೇಳಬೇಕು ಅನ್ನೋ ಉದ್ದೇಶ. ಆ ರೀತಿಯಲ್ಲಿ ಇವತ್ತಿನ ದಿವಸ ಹೇಳುವಂತಹ ಒಂದು ಪ್ರಯತ್ನವನ್ನು ನಾನು ಮಾಡ್ತೇನೆ. ವಿಜಯನಗರ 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 ವಿದ್ಯಾರಣ್ಯರಿಂದ ವಚನಾಶೀರ್ವಾದ ಪಡೆದು ವೀರ ಹಕ್ಕ ಬುಕ್ಕರಿಂದ ವಿಸ್ಫುರಣಗೊಂಡ ವಿಜಯನಗರ, ವಿಜಯಲಕ್ಷ್ಮಿ ವಿರಾಜಮಾನೆಯಾಗಿದ್ದ ವಿಜಯನಗರ, ವಿರೂಪಾಕ್ಷನ ಸನ್ನಿಧಿಯಲ್ಲಿ ವಿಜೃಂಭಿಸಿದ್ದ ವ್ಯಾಸರಾಜ ಗುರುವರ್ಯರ ವಿಜಯನಗರ, ವಿವಿಧ ವಾಸ್ತುಶಿಲ್ಪ ಕಲಾಶಿಲ್ಪಗಳ ವಿಶೇಷತೆಯ ವಿಜಯನಗರ, ವಜ್ರ ವೈಡೂರ್ಯ ಮುತ್ತು ರತ್ನಗಳು ವಿಕ್ರಯಗೊಳ್ಳುತ್ತಿದ್ದ ವಿಜಯನಗರ, ವೈವಿಧ್ಯ ಕಲಾವಂತರ ವೀರಮಲ್ಲರ ವಿಜಯನಗರ, ವಿದೇಶಿ ವಂಚಕರು ವಿಕೃತ ಮನಸ್ಸಿನವರು ಅವರ ವಿರುದ್ಧ ವೀರಾವೇಶದಿ ಹೋರಾಡಿ ವೈರಿಗಳ ವಿಷವರ್ತುಲವನ್ನು ವಿಗತಗೊಳಿಸಿ ವಿಜಯ ಸಾಧಿಸಿದ ವೀರ ಕನ್ನಡಿಗರ ವಿಜಯನಗರ, ವಿಠಲನಾರಾಧಕರಿಂದ, ವಚನಕಾರರಿಂದ, ವಿಭೂತಿ ಪುರುಷರಿಂದ, ವಿವಿಧ ಪಂಥಾನುಯಾಯಿಗಳಿಂದ ವಿಜೃಂಭಿಸಿದ ವೈಭವ ಮೆರೆದ ವಿಜಯನಗರ ವಿಜಯನಗರ. ಬಂಧುಗಳೇ, ಇದುವರೆಗೂ ನಾವು ವಿಜಯನಗರ ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಕೆಲವಷ್ಟು ವಿಷಯಗಳನ್ನು ಹಂಚಿಕೊಳ್ಳೋದಿಕ್ಕೆ ಸಾಧ್ಯವಾಯಿತು. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ನಮಸ್ಕಾರ.